ಹರೇ ರಾಮ್. ನಮ್ಮ ಹೆಣ್ಣು ಮಕ್ಕಳು ದೈಹಿಕವಾಗಿ, ಭಾವನಾತ್ಮಕವಾಗಿ ಹಾಗೆ ಮಾನಸಿಕವಾಗಿ ಸ್ಟ್ರಾಂಗ್ ಆಗಲು ಒಂದು ಅದ್ಭುತವಾದ ಮುದ್ರೆಯನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮುದ್ರೆ ನಮ್ಮ ದೈಹಿಕ, ಮಾನಸಿಕ ಹಾಗೂ ಭಾವನಾತ್ಮಕವಾಗಿ ಅಷ್ಟೇ ಅಲ್ಲದೆ ಗರ್ಭಕೋಶಕ್ಕೆ ಸಂಬಂಧಿತ ಸಮಸ್ಯೆಗಳು ಬರದೇ ಇರೋ ಹಾಗೆ ಕೂಡ ಇದು ತಡೆಯುತ್ತೆ. ಹಾಗಾಗಿ ಈ ಒಂದು ಮುದ್ರೆಯನ್ನು ನೀವು ಪ್ರತಿದಿನ ಬಳಸ್ತಾ ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಉಂಟಾಗುವಂತಹ ಸ್ಟ್ರೆಸ್ಸು ಅಂದರೆ ಒತ್ತಡ, ಹಾಗೆ ನಿಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ಸುಲಭವಾಗಿ ತಾಳ್ಮೆಯಿಂದ, ಸಹನೆಯಿಂದ ಹಾಗೆ ಸರಿಯಾದ ರೀತಿ ನಿರ್ವಹಿಸಿ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ನಿಮ್ಮಲ್ಲಿ ಆ ಒಂದು ಕೆಪಾಸಿಟಿಯನ್ನು ಹೆಚ್ಚಿಸುತ್ತೆ. ಅಯ್ಯೋ, ನಂಗೆ ತುಂಬ ಟೆನ್ಷನ್ ಆಗ್ತಿದೆ, ಹೇಗೆ ನಂಗೆ ನಿಭಾಯಿಸಬೇಕು ಗೊತ್ತಾಗ್ತಿಲ್ಲ, ಈ ಎಲ್ಲ ಒತ್ತಡಗಳಿಂದ ಅದು ನಿಮ್ಮನ್ನು ಹೊರಗಡೆ ತರುತ್ತೆ. ಹಾಗಾಗಿ ಆ ಒಂದು ಲಕ್ಷ್ಮಿ ಮುದ್ರೆಯನ್ನು ನೀವು ಪ್ರತಿದಿನ ಮಾಡ್ತಾ ಬರೋದ್ರಿಂದ ಈ ಹಲವಾರು ಲಾಭಗಳನ್ನ ನೀವು ಪಡ್ಕೋಬಹುದು. ಮಾಡುವಂಥ ಕ್ರಮ ಅಂದರೆ ಹೀಗೆ ಎರಡೂ ಕೈಗಳು ಒಂದಕ್ಕೊಂದು ಸೇರಿಸಿ ಮಧ್ಯದ ಬೆರಳನ್ನು ಹೀಗೆ ಜಾಯಿಂಟ್ ಮಾಡಿ, ಉಂಗುರದ ಬೆರಳನ್ನು ಓಪನ್ ಮಾಡಿ, ತೋರ್ ಬೆರಳಿನಿಂದ ಈ ಫಿಂಗರ್ಸ್ನ ಹೀಗೆ ಲಾಕ್ ಮಾಡಿ, ನಂತರ ಹೆಬ್ಬೆರಳು ಈ ಥರ ಹೀಗೆ ಟಚ್ ಆಗಲಿ, ಫಿಂಗರ್ಸ್ ಹೀಗೆ ಈ ರೀತಿ ಇಟ್ಕೊಂಡು ಕಣ್ಣನ್ನು ಮುಚ್ಚಿ ಉಸಿರಾಟವನ್ನು ನಿಧಾನವಾಗಿ ಉಸಿರನ್ನು ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. ಈ ರೀತಿ ಪ್ರತಿದಿನ ನೀವು ಅಭ್ಯಾಸ ಮಾಡ್ತಾ ಬರೋದ್ರಿಂದ ಮಾನಸಿಕವಾಗಿ, ದೈಹಿಕವಾಗಿ ಹಾಗೆ ನಿಮ್ಮ ಭಾವನಾತ್ಮಕವಾಗಿ ಅಂದರೆ ಎಲ್ಲ ಕೆಲಸ ಕಾರ್ಯಗಳನ್ನು ಸರಿಯಾದ ರೀತಿ ನಿರ್ವಹಿಸಿ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಆ ಒಂದು ಕೆಪಾಸಿಟಿಯನ್ನು ನಿಮ್ಮಲ್ಲಿ ಬಿಲ್ಡ್ ಮಾಡುತ್ತೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ನ ಹೆಚ್ಚಿಸುತ್ತೆ, ಧೈರ್ಯವನ್ನು ತಂದುಕೊಡುತ್ತೆ. ಹಾಗೆ ಶಾಂತಿ ಅಂದರೆ ಒತ್ತಡದಿಂದ ಹೆಣ್ಮಕ್ಳಲ್ಲಿ ಪೀಸ್ ಅಂದರೆ ಶಾಂತಿ ಅನ್ನೋದು ತುಂಬ ಕಡಿಮೆ ಇರುತ್ತೆ, ಅದನ್ನು ಕೂಡ ಇದು ತಂದುಕೊಡುತ್ತೆ. ಅಂದರೆ ನೀವು ಪೀಸ್ಫುಲ್ಲಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಒಂದು ಮುದ್ರೆಯನ್ನು ಪ್ರತಿದಿನ ಮಾಡ್ತಾ ಬರೋದ್ರಿಂದ ನಿಮ್ಮಲ್ಲಿ ಹಲವಾರು ದೈಹಿಕ, ಮಾನಸಿಕ ಹಾಗೂ ಭಾವನಾತ್ಮಕ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಗರ್ಭಕೋಶದ ಸಮಸ್ಯೆ ಬರದೇ ಇರೋ ಹಾಗೆ ಕೂಡ ಇದು ತಡೆಯುತ್ತೆ. ಈ ಒಂದು ಮುದ್ರೆಯನ್ನು ಉಪಯೋಗಿಸಿ ನಿಮ್ಮ ಜೀವನದಲ್ಲಿ ಒಳಿತನ್ನು ಪಡ್ಕೊಳ್ಳಿ. ಧನ್ಯವಾದಗಳು.